ದಿನವೂ ನಾಟ್ಯ ಮಾಡುತ್ತವೆ. ಆ ಪರಿಯಲ್ಲಿ ನಾಡಿನ ರಸ್ತೆಗಳೆಲ್ಲವೂ ತಗ್ಗು ಬಿದ್ದಿವೆ. ಆ ಪರಿಯಲ್ಲಿ ನಾಡಿನ ರಸ್ತೆಗಳೆಲ್ಲವೂ ತಗ್ಗು ಬಿದ್ದಿವೆ. ಏಕೆಂದರೆ ಏಕೆಂದರೆ ರಸ್ತೆಗಳನ್ನು ನುಂಗಿದ ನಮ್ಮ ಹೊಟ್ಟೆಗಳು ಹುಬ್ಬಿವೆ. ಏಕೆಂದರೆ ರಸ್ತೆಗಳನ್ನು ನುಂಗಿದ ನಮ್ಮ ಹೊಟ್ಟೆಗಳು ಹುಬ್ಬಿವೆ. ಹಿಂದಿನ ಕಾಲದಲ್ಲಿ ದೆವ್ವಗಳು ಇದ್ದವಂತೆ ನಮ್ಮ ಪೂರ್ವಿಕರು ಹೇಳುತ್ತಿದ್ದರು. ಹಿಂದಿನ ಕಾಲದಲ್ಲಿ ದೆವ್ವಗಳು ಇದ್ದವಂತೆ ನಮ್ಮ ಪೂರ್ವಿಕರು ಹೇಳುತ್ತಿದ್ದರು. ಆದರೆ ಅವು ಈಗಿಲ್ಲ. ಆದರೆ ಅವು ಈಗಿಲ್ಲ. ಏಕೆಂದರೆ ಮಾನವತೆ ಮರೆತು ಜೀವಿಸುತ್ತಿರುವ ಮಾನವತೆ ಮರೆತು ಜೀವಿಸುತ್ತಿರುವ ನಮ್ಮನ್ನು ನೋಡಿ ಅವು ಭಯಗೊಂಡಿವೆ. ನಮ್ಮನ್ನು ನೋಡಿ ಅವು ಭಯಗೊಂಡಿವೆ. ಒಂದಾನೊಂದು ಕಾಲದಲ್ಲಿ ದೇವರಿಂದ ವರ ಪಡೆದುಕೊಂಡ ಅಸುರರಿದ್ದರಂತೆ. ಒಂದಾನೊಂದು ಕಾಲದಲ್ಲಿ ದೇವರಿಂದ ವರ ಪಡೆದುಕೊಂಡ ಅಸುರರಿದ್ದರಂತೆ. ಆದರೆ ಈಗ ಅವರಿಲ್ಲ. ಆದರೆ ಈಗ ಅವರಿಲ್ಲ. ಏಕೆಂದರೆ ಹೆತ್ತ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವ ಹೆತ್ತ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವ ಹೇಯ ಮನಸ್ಸಿನ ಕ್ರೂರಿಗಳ ಕಂಡು ಅವುಗಳು ಭಯಗೊಂಡಿವೆ. ಹೇಯ ಮನಸ್ಸಿನ ಕ್ರೂರಿಗಳ ಕಂಡು ಅವುಗಳು ಭಯಗೊಂಡಿವೆ. ಜೀವನವೆಲ್ಲ ಒಂದು ನಾಟಕವಾಗಿದೆ. ಜೀವನವೆಲ್ಲ ಒಂದು ನಾಟಕವಾಗಿದೆ. ಬೇಕಾದಾಗ ಬೇಕಾದಂತೆ ಬಣ್ಣ ಬಳಿದುಕೊಂಡು ಪಾತ್ರ ಬದಲಾಯಿಸುವೆವು. ಬೇಕಾದಾಗೆಲ್ಲ ಬೇಕಾದಂತೆ ಬಣ್ಣ ಬಳಿದುಕೊಂಡು ಪಾತ್ರ ಬದಲಾಯಿಸುವೆವು. ಆದರೂ ನಾವು ಆದರ್ಶಪ್ರಾಯರು. ಆದರೂ ನಾವು ಆದರ್ಶಪ್ರಾಯರು. ನಮ್ಮ ನಿಜ ಬಣ್ಣ ಹೊರಬರುವುದಿಲ್ಲ. ನಮ್ಮ ನಿಜ ಬಣ್ಣ ಹೊರಬರುವುದಿಲ್ಲ. ಏಕೆಂದರೆ ನಮ್ಮ ಅನ್ಯಾಯ ಅನಾಚಾರಗಳನ್ನು ನೋಡಲಾಗದೆ ನ್ಯಾಯದೇವಿ ಕಣ್ಣಿಗೆ ಬಟ್ಟೆಕೊಂಡಿರುವಳು. ನಮ್ಮ ಅನ್ಯಾಯ ಅನಾಚಾರಗಳನ್ನು ನೋಡಲಾಗದೆ ನ್ಯಾಯ ದೇವಿಯು ಕಣ್ಣಿಗೆ ಬಟ್ಟೆ ಕಂಟಿ ಕಟ್ಟಿಕೊಂಡಿರುವಳು. ಧನ್ಯವಾದಗಳು.